ಇನ್ನೊಂದು ಬಹಳ ಮುಖ್ಯವಾದ್ದು, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕಳೆದ ಒಂದು ವರ್ಷದಲ್ಲಿ ರಾಜ್ಯದ ಜನ ತಲೆ ತಗ್ಗಿಸುವಂತೆ ಮಾಡಿದ್ದಾರೆ ದೇಶದ ಜನರ ಎದುರುಗಡೆ. ರಾಜ್ಯದಲ್ಲಿ ಯಾಕಾದ್ರೂ ಈ ಕಾಂಗ್ರೆಸ್ ತಂದುವಪ್ಪ ಅನ್ನುವಂತಹ ಒಂದು ಪರಿತಾಪ ಪಡುವಂತಹ, ಪಶ್ಚಾತ್ತಾಪ ಪಡುವಂತಹ ಒಂದು ಆಡಳಿತ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ನಮಗೆ ಭ್ರಮ ನಿರಸನ ಉಂಟು ಮಾಡಿದೆ ಕಳೆದ ಒಂದು ವರ್ಷದಲ್ಲಿ. ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಹಗರಣಗಳ ಮೇಲೆ ಹಗರಣಗಳು. ವಾಲ್ಮೀಕಿ ನಿಗಮದ ಹೇಳಿದಲ್ಲ ಅಶೋಕ್ ಅವರು, ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಸರ್ಕಾರದಿಂದಲೇ ಖಾಸಗಿಯವರಿಗೆ ವರ್ಗಾವಣೆ ಆಗಿದೆ ಚುನಾವಣೆಗಾಗಿ, ಕಾಂಗ್ರೆಸ್ ಪಕ್ಷಕ್ಕಾಗಿ. ಎಸ್ ಸಿ ಎಸ್ ಟಿ ಹಣ ಹನ್ನೊಂದು ಸಾವಿರ ಕೋಟಿ ರೂಪಾಯಿಯನ್ನ ಬೇರೆ ಕೆಲಸಕ್ಕೆ ವರ್ಗಾವಣೆ ಮಾಡಿದ್ದಾರೆ. ಭ್ರಷ್ಟಾಚಾರಗಳು ತುಂಬಿ ತುಳುಕ್ತಾ ಇದೆ. ನಾಡಿನ ಜನಸಮುದಾಯದ ಅಭಿವೃದ್ಧಿಯನ್ನು ಕಡೆಗಣಿಸ್ತಾ ಇದೆ, ಅಭಿವೃದ್ಧಿಗೆ ಹಣ ಬರ್ತಾ ಇಲ್ಲ. ಮುಂಡಗೋಡದಲ್ಲಿ ಏನಾದರೂ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ ಅಂದ್ರೆ ಅದು ಬಿಜೆಪಿ ಸರ್ಕಾರದಲ್ಲಿ ಮಂಜೂರು ಮಾಡಿದ್ದೇ ಕೆಲಸ. ಈ ಸರ್ಕಾರದಲ್ಲಿ ಏನೂ ಮಾಡಲಿಲ್ಲ ಇವರು. ನಮ್ಮ ನಮ್ಮೂರಿನ ಕಾಂಗ್ರೆಸ್ಸಿನ ಶಾಸಕರು ಏನೂ ಮಾಡಲಿಲ್ಲ. ಹೇಳಿದ ಅರ್ಥ ಆತೋ ಇಲ್ಲ? ಅಭಿವೃದ್ಧಿ ಹಣ ಬರಲಿಲ್ಲ. ನಾವು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಕೊಡ್ತಾ ಇದೆ. ಓಲೈಕೆ ರಾಜಕಾರಣ, ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣ ನಡೀತಾ ಇದೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ತಾರೆ, ಎಲ್ಲಿ ಬೇಕು ಅಲ್ಲಿ ರಸ್ತೆಯಲ್ಲಿ ನಮಾಜ್ ಮಾಡ್ಕೊಂಡು ಓಡಾಡ್ತಾರೆ. ಆದ್ರೆ ನಾವು ಹನುಮಾನ್ ಚಾಲೀಸ್ ಹೇಳಿದ್ರೆ ಕೇಸು, ಜೈ ಶ್ರೀರಾಮ್ ಹೇಳಿದ್ರೆ ಕೇಸು, ಭಗವದ್ ಧ್ವಜ ಹಾಕಿದ್ರೆ ಕೇಸು. ಇದು ಕಾಂಗ್ರೆಸ್ ಸರ್ಕಾರ. ನಿಮಗೆ ಇನ್ನೇನು ಹೇಳೋದು? ನೇಹ ಹತ್ಯೆ ನಮ್ಗೆ ಗೊತ್ತಿದೆ, ಅಂಜಲಿ ಹತ್ಯೆ ನಮ್ಗೆ ಗೊತ್ತಿದೆ, ಮೊನ್ನೆ ನಮ್ಮ ರೇಣುಕ ಸ್ವಾಮಿ ಹತ್ಯೆ ನಮ್ಗೆ ಗೊತ್ತಿದೆ. ಅಪರಾಧಿಗಳಿಗೆ ಕರ್ನಾಟಕ ಒಂದು ತಾಣ ಆಗಿದೆ ಕಾಂಗ್ರೆಸ್ ಸರ್ಕಾರದಲ್ಲಿ. ಅಪರಾಧ ಮಾಡೋ ಮನಸ್ಥಿತಿಯವರಿಗೆ ಕಾಂಗ್ರೆಸ್ ಸರ್ಕಾರ ಬಂದಿರೋದ್ರಿಂದ ಅವರಿಗೆ ಅಪರಾಧಿಗಳಿಗೆಲ್ಲ ಅನ್ಸಿದೆ, ಓ ನಮ್ಮ ಸರ್ಕಾರ ಬಂದಿದೆ ಅಂತ. ಇಂಥ ರಾಜ್ಯ ನಮ್ದಾಗಿದೆ, ನಾವೆಲ್ಲ ತಲೆ ತಗ್ಗಿಸುವಂತೆ ಆಗಿದೆ. ನಾನು ಈ ಸಂದರ್ಭದಲ್ಲಿ ಬೆಲೆ ಏರಿಕೆ ಬಗ್ಗಂತೂ ಇನ್ನು ಹೇಳಲಾರೆ. ಪೆಟ್ರೋಲ್ ಡೀಸೆಲ್ ಬೆಲೆ ಮೂರು ರೂಪಾಯಿ ಏರಿಸಿದ್ರು. ರಾಜ್ಯ ಆರ್ಥಿಕವಾಗಿ ದಿವಾಳಿಯಾಗಿದೆ, ಕಾನೂನು ಶಾಂತಿ ಸುವ್ಯವಸ್ಥೆ ಹದಗೆಟ್ಟೋಗಿದೆ. ಅರೇ ಸ್ಟಾಂಪ್ ಪೇಪರ್ ಇಪ್ಪತ್ತು ರೂಪಾಯಿದು ನೂರು ರೂಪಾಯಿ, ಗೊತ್ತಾಗಿತ್ತ ಇಲ್ಲ ನಿಮ್ಗೆಲ್ಲ? ನೂರು ರೂಪಾಯಿದು ಐನೂರು ರೂಪಾಯಿ, ಎರಡ್ನೂರು ರೂಪಾಯಿದು ಸಾವಿರ ರೂಪಾಯಿ. ಬಸ್ ದರ ಏರಿಕೆ ಆಗಿದೆ, ಕರೆಂಟ್ ದರ ಏರಿಕೆ ಆಗಿದೆ, ಹಾಲು ದರ ಏರಿಕೆ ಆಗಿದೆ, ಆರ್ ಟಿ ಸಿ ದರ ಏರಿಕೆ ಆಗಿದೆ. ಸಂಜೆ ಒಂದು ಸಣ್ಣ ಔಷಧಿ ತಗೊಂಡ್ರು ಅದು ದರವೂ ಹೆಚ್ಚಾಗಿದೆ.
ಅದರ ದರವೂ ಹೆಚ್ಚಾಗಿದೆ. ಆಗಿದೆಯೋ ಇಲ್ಲ ಗೊತ್ತಲ್ಲ ಎಲ್ಲರಿಗೂ, ಆಗಿದೆ. ಈಗ ಗಾಯದ ಮೇಲೆ ಬರೆಯದಂತೆ ಈಗ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರು ಏನ್ ಭಾಷಣ ಮಾಡಿದ್ರು ಹಿಂದೆ? ಪೆಟ್ರೋಲ್ ಡೀಸೆಲ್ ಬೆಲೆ ಏರೋದ್ರಿಂದ ತರಕಾರಿ ಬೆಲೆ ಹೆಚ್ಚಾಗತ್ತೆ, ಹೋಟೆಲ್ ತಿಂಡಿ ಬೆಲೆ ಹೆಚ್ಚಾಗತ್ತೆ, ಪ್ರಯಾಣ ದರದ ಬೆಲೆ ಹೆಚ್ಚಾಗತ್ತೆ, ಬಿಜೆಪಿ ಅವರಿಗೆ ಗೊತ್ತಿಲ್ವಾ ಅಂತ ಸಿದ್ದರಾಮಯ್ಯನವರು ಭಾಷಣ ಮಾಡಿದ್ರು. ಸಿದ್ದರಾಮಯ್ಯನವರು ನೀವು ಭಾಷಣ ಮಾಡಿದ್ರೆ ನಿಮ್ಗೇನೋ ಗೊತ್ತಾಗಿದೆಯೋ ಇಲ್ಲೋ ಏನ್ ಮಾಡಿದ್ರಿ ಅಂತ ನಾವು ಕೇಳಬೇಕಲ್ಲ. ಸಿದ್ದರಾಮಯ್ಯನವರು ಅವರು ನಮ್ಮ ರಾಜ್ಯವನ್ನ ದಿವಾಳಿ ಅಂತ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ದಿವಾಳಿ, ಆರ್ಥಿಕವಾದ ಅವ್ಯವಸ್ಥೆ, ಅರಾಜಕತೆ. ನಾನು ಹೇಳಲಿಕ್ಕೆ ಹೋದ್ರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವೈಫಲ್ಯತೆಯನ್ನ ಅದು ಮುಗಿಯೋದಿಲ್ಲ. ನಾನು ನಿನ್ನೆ ಅದಕ್ಕೆ ಶಿರ್ಸಿಯಲ್ಲಿ ಮಾತನಾಡುವಾಗ ಹೇಳಿದೆ, ಮೊನ್ನೆ ನಮ್ಮ ಪ್ರತಿಭಟನೆ ಇದ್ದಾಗ, ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ಜನ ನಿಮ್ಮ ಮೇಲೆ ವಿಶ್ವಾಸ ಕಳ್ಕೊಂಡಿದ್ದಾರೆ. ಈ ಲೋಕಸಭೆ ಚುನಾವಣೆಯಲ್ಲಿ ಹತ್ತೊಂಬತ್ತು.